ಆತ್ಮೀಯ ಸ್ಪರ್ಧಾರ್ಥಿಗಳಿಗೆಲ್ಲ Vidyasharade education teaching world YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತಿನ ಒಂದು ವಿಡಿಯೋ ಸೆಷನಲ್ಲಿ ನಾವು ಮುಂಬರಲಿರುವಂಥ G P S T R two thousand twenty five ಈ ಪರೀಕ್ಷೆಗೆ ಸಂಬಂಧಿಸಿದಂತೆ ಸಮಾಜ ವಿಜ್ಞಾನದ ವಿವರಣಾತ್ಮಕ ಉತ್ತರಗಳನ್ನು ಯಾವ ರೀತಿ ಬರೀಬೇಕು ಅದರ ಬಗ್ಗೆ ಸಂಪೂರ್ಣವಾದಂಥ ಒಂದು ಮಾಹಿತಿಯನ್ನು ನೀಡ್ತಾ ಇದ್ದೀವಿ. ವಿಡಿಯೋನ ಪೂರ್ತಿಯಾಗಿ ನೋಡಿ ಮತ್ತು ಇನ್ನೂ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಟೀಚಿಂಗ್ ಎಕ್ಸಾಮ್ಗೆ ಸಂಬಂಧಪಟ್ಟಂತ ಪ್ರಮುಖವಾದಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಈಸಿಯಾಗಿ ಸಿಗುತ್ತೆ. ಇನ್ನು ಅದೇ ರೀತಿ ಇಲ್ಲಿ ಒಟ್ಟು ಮೂವತ್ತು ಪದಗಳಲ್ಲಿ ಉತ್ತರಿಸಿ ಇಪ್ಪತ್ತು ಪ್ರಶ್ನೆಗಳನ್ನು ಕೇಳ್ತಾರೆ. ಅದು ಮೂರು ಅಂಕಗಳ ಪ್ರಶ್ನೆಗಳು. ಅದೇ ರೀತಿ ಒಂದು ನಲವತ್ತು ಪದಗಳಲ್ಲಿ ಉತ್ತರಿಸಿ ಹತ್ತು ಪ್ರಶ್ನೆ ಕೇಳ್ತಾರೆ. ಇವು ನಾಲ್ಕು ಅಂಕಗಳ ಒಂದು ಪ್ರಶ್ನೆಗಳು. ಇಲ್ಲಿ ಯಾವ ರೀತಿ ನಾವು ಪ್ರಶ್ನೆಗಳನ್ನ ಅಟೆಂಡ್ ಮಾಡಬೇಕು ಮತ್ತು ಇದಕ್ಕೆ ಏನು ಓದ್ಕೋಬೇಕು ಅನ್ನುವಂಥದ್ದು ನಿಮ್ಗೆ ಗೊತ್ತಿರಬೇಕು. ನೋಡ್ರಿ, ಇವೆಲ್ಲ ಒಂದು ಪ್ರಶ್ನೆಗಳು ಬರುವಂಥದ್ದು ಆರನೇ ತರಗತಿಯಿಂದ ಒಂದು ಹನ್ನೆರಡನೇ ತರಗತಿಯವರೆಗಿನ ಏನು D S R T books ಇದಾವಲ್ಲ ಮತ್ತು ಪದವಿ ಪೂರ್ವ ಶಿಕ್ಷಣ ಇಲಾಖೆದ್ದು, ಆ ಪುಸ್ತಕನ ಓದೋದ್ರ ಮೂಲಕ ನೀವು ಇಲ್ಲಿ ನಿಖರವಾದಂತಹ ಒಂದು ಉತ್ತರಗಳನ್ನ ಬರೀಬಹುದು. ನೋಡ್ರಿ, ಪಿರಮಿಡ್ಗಳ ಬಗ್ಗೆ ಮೂರು ಅಂಕಗಳ ಪ್ರಶ್ನೆ ಐತಿ ಒಂದು, ಇದು ಎಂಟನೇ ತರಗತಿಯಲ್ಲಿ ಬರುವಂತದ್ದು. ಇನ್ನು ಕರ್ನಾಟಕದಲ್ಲಿ ಸ್ವಾತಂತ್ರ್ಯ ಹೋರಾಟದಲ್ಲಿ ಸಂಗೊಳ್ಳಿ ರಾಯಣ್ಣ ಪಾತ್ರವನ್ನು ಕೇಳುವಂಥದ್ದು, ಇದು ಬರುವಂತದ್ದು ಒಂದು ಹನ್ನೆರಡನೇ ತರಗತಿಯ ಇತಿಹಾಸದಲ್ಲಿ. ಇನ್ನು ಗುಪ್ತರ ಇತಿಹಾಸ ಇದು ಎಂಟನೇ ತರಗತಿಯಲ್ಲಿ ಬರುವಂತದ್ದು. ಈ ರೀತಿ ಎಲ್ಲಾ ಒಂದು ಪ್ರಶ್ನೆಗಳು ಸಹಿತ ಒಂದು ಆರರಿಂದ ಹನ್ನೆರಡನೇ ತರಗತಿಯವರೆಗಿನ ಪಠ್ಯಪುಸ್ತಕಗಳನ್ನ ಓದೋದ್ರ ಮೂಲಕ ನಿಮ್ಗೆ ಕವರ್ ಆಗುವಂಥದ್ದು. ಓದೋದಷ್ಟೇ ಮುಖ್ಯ ಅಲ್ಲ, ಯಾವ ರೀತಿ ಆನ್ಸರ್ನ ಬರೀಬೇಕು ಅನ್ನುವಂಥದ್ದು ಒಂದು ತುಂಬಾ ಉಪಯುಕ್ತವಾಗಿರುವಂಥದ್ದು. ಮತ್ತು ಅವರು ತಿಳಿಸಿರುವ ಪ್ರಕಾರ ಕೇವಲ ಮೂವತ್ತು ಮತ್ತು ನಲವತ್ತು ಪದಗಳಲ್ಲಿ ನಿಖರವಾದಂತ ಅವರು ಅಪೇಕ್ಷೆ ಪಡುವಂತ ಒಂದು ನಿಖರವಾದಂತ ಮಾಹಿತಿಯನ್ನ ನೀಡ್ಲಿಕ್ಕೆ ಸಾಧ್ಯ ಆಗಲ್ಲ. ಅದಕ್ಕಾಗಿ ನೀವು ಮೂರು ಅಂಕಗಳ ಪ್ರಶ್ನೆ ಇತ್ತು ಅಂತಂದ್ರೆ ಒಂದು ಒಂದು ಪೇಜ್ ಅಥವಾ ಒಂದೂವರೆ ಪೇಜ್ ಅವ್ರೇನ್ ಆನ್ಸರ್ ಶೀಟ್ ಕೊಟ್ಟಿರ್ತಾರಲ್ಲ ಅದರಲ್ಲಿ ಒಂದು ಪುಟ ಅಥವಾ ಒಂದೂವರೆ ಪುಟವನ್ನ ಏನ್ ಮಾಡ್ಬೇಕು ಅಂದ್ರೆ ಬರಿಬೇಕು. ಇನ್ನು ನಾಲ್ಕು ಅಂಕಗಳ ಪ್ರಶ್ನೆಗೆ ಎರಡು ಪುಟಗಳನ್ನ ಏನ್ ಮಾಡ್ಬೇಕು ಅಂದ್ರೆ ಆನ್ಸರ್ನ ಬರಿಬೇಕು. ಎರಡು ಪುಟ ನಿಖರವಾದಂತ ಉತ್ತರವನ್ನ ಒಂದು ಕೀ ಪಾಯಿಂಟ್ಸ್ ಅನ್ನ ಮಾಡಿ ಸ್ಟಾರ್ ಮಾರ್ಕ್ ಹಾಕಿ ಬರಿಬೇಕಾಗ್ತದೆ. ಯಾವ ರೀತಿ ಆನ್ಸರ್ನ ಬರಿಬೇಕು ನೋಡಿ. ಅದಕ್ಕಿಂತ ಮುಂಚೆ ಈ ನಮ್ಮ vidyasharade coaching centre ವತಿಯಿಂದ ಒಂದು ಹೊಸ ಬ್ಯಾಚ್ ಕೋರ್ಸ್ ಅನ್ನ ಪ್ರಾರಂಭ ಮಾಡಿರುವಂತದ್ದು. T E T, G P S T R, H S T R ಮತ್ತು P S T ಆರ್ಗೆ ಯೂಸ್ಫುಲ್ ಆಗಿರುವಂಥ ಕೋರ್ಸು. ಇದಕ್ಕೆ ಫೀಸ್ ಬಂದ್ಬಿಟ್ಟು ಸಾವಿರದ ಐದುನೂರು ರೂಪಾಯಿ ಇರತ್ತೆ ನಾಲ್ಕು ತಿಂಗಳ ಅವಧಿಗೆ. ಇನ್ನು ಪ್ರತಿದಿನ ಲೈವ್ ತರಗತಿ ಇರುತ್ತೆ, ಅಧ್ಯಾಯವರ ಆನ್ಲೈನ್ ಟೆಸ್ಟ್ ಇರುತ್ತೆ, ಪರೀಕ್ಷಾ ಸಂಬಂಧಿ ಮಾರ್ಗದರ್ಶನ ಇರುತ್ತೆ, ಮಾಡ ಮಾಕ್ ಟೆಸ್ಟ್ ಇರುತ್ತೆ, ಹಿಂದಿನ ಪ್ರಶ್ನೆ ಪತ್ರಿಕೆಗಳ ಒಂದು ವಿಶ್ಲೇಷಣೆ ಇರುತ್ತೆ ಮತ್ತು ನಿಮ್ದು ಲೈವ್ ಕ್ಲಾಸ್ ಏನಾದರೂ ಮಿಸ್ ಆಗಿದ್ರೆ ರೆಕಾರ್ಡಿಂಗ್ ಕ್ಲಾಸಸ್ ಸಹಿತ ಅವೈಲೇಬಲ್ ಇರುವಂಥದ್ದು. ಈ ಒಂದು ಬ್ಯಾಚ್ ಕೋರ್ಸ್ಗೆ ನೀವು ಜಾಯ್ನ್ ಆಗಬೇಕಿದ್ರೆ nine three eight zero eight five double zero seven six ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಇದು ನಮ್ಮದು ಟೀಚ್ಮೆಂಟ್ ಆ್ಯಪು. ಇಲ್ಲಿ ನಿಮಗೆ ಡೈಲಿ ಸ್ಟಡಿ ಮಟೀರಿಯಲ್ ಅಪ್ಡೇಟ್ ಆಗ್ತಿರತ್ತೆ, ಆಮೇಲೆ ಟೆಸ್ಟ್ಗಳನ್ನ ಕೊಡ್ತಿರ್ತೀವಿ ಮತ್ತು ತೆಗೆದುಕೊಂಡಂಥ ಲೈವ್ ಕ್ಲಾಸ್ಗಳು ಈ ಲೆಕ್ಚರ್ ಅನ್ನುವಂಥ ವಿಭಾಗದಲ್ಲಿ ರೆಕಾರ್ಡಿಂಗ್ ಸಿಗತ್ತೆ.
ಮತ್ತು ಯಾರೆಲ್ಲ ಈ ಒಂದು ಬ್ಯಾಚ್ ಕೋರ್ಸ್ಗೆ ಜಾಯಿನ್ ಆಗ್ತೀರಿ ಅವರಿಗೆ ಫ್ರೀಯಾಗಿ ಈ ಒಂದು ಟಿ ಇ ಟಿ ಅರ್ಹತಾ ಪರೀಕ್ಷೆ ಯೂಸ್ ಆಗುವಂತ ಇತಿಹಾಸದ ಒಂದು ಬುಕ್ ಅನ್ನು ಫ್ರೀಯಾಗಿ ಕಳಿಸ್ಕೊಡ್ತೀವಿ. ಇದು ಶಿವಕುಮಾರ್ ಶೆಟ್ಟ ಶೆಟ್ಟಿಹಳ್ಳಿ ಅವರು ಬರೆದಿರುವಂತದ್ದು. ಇದು G P S T R, H S T R ಎಲ್ಲ ಪರೀಕ್ಷೆಗೂ ಸಹಿತ ಯೂಸ್ ಆಗುವಂಥದ್ದು. ಇನ್ನ ಎಪ್ಪತ್ತೊಂದನೇ ಪ್ರಶ್ನೆ ನಾಲ್ಕು ಅಂಕಕ್ಕೆ ಇರುವಂತದ್ದು, ಅಸಹಕಾರ ಚಳವಳಿಯ ಸಂದರ್ಭದಲ್ಲಿ ಉಂಟಾದಂತ ಪ್ರಮುಖ ಬೆಳವಣಿಗೆಗಳು ಯಾವುದು ಅಂತ ಪ್ರಶ್ನೆಯನ್ನ ಕೇಳಿರುವಂತದ್ದು. ನೋಡಿ, ಅಸಹಕಾರ ಚಳವಳಿ ವಿಶೇಷವಾಗಿ ಸ್ವಾತಂತ್ರ್ಯ ಹೋರಾಟದಲ್ಲಿ ಅತ್ಯಂತ ಪ್ರಮುಖ ಪಾತ್ರವನ್ನು ವಹಿಸಿರುವಂತದ್ದು. ಬ್ರಿಟಿಷರ ವಿರುದ್ಧ ಹತ್ತೊಂಬತ್ತು ನೂರ ಇಪ್ಪತ್ತರಲ್ಲಿ ಅಸಹಕಾರ ಚಳವಳಿಗೆ ಗಾಂಧೀಜಿಯವರು ಕರೆಯನ್ನ ಕೊಡ್ತಾರೆ. ಅವರ ಕರೆಯನ್ನ ಬೆಂಬಲಿಸಿ ಅನೇಕ ಶಾಲಾ ಕಾಲೇಜುಗಳನ್ನ ವಿದ್ಯಾರ್ಥಿಗಳು ಬಹಿಷ್ಕಾರ ಮಾಡ್ತಾರೆ. ವಕೀಲರು ನ್ಯಾಯಾಲಯಗಳನ್ನು ಬಹಿಷ್ಕಾರ ಮಾಡ್ತಾರೆ. ಭಾರತೀಯ ಅನೇಕ ಗಣ್ಯರು, ಹೋರಾಟಗಾರರು ಬ್ರಿಟಿಷರು ನೀಡಿರುವಂತಹ ಒಂದು ಬಿರುದುಗಳನ್ನ, ಪುರಸ್ಕಾರಗಳನ್ನ ವಾಪಸ್ ಮಾಡ್ತಾರೆ. ಈ ಚಳವಳಿಯನ್ನ ಬೆಂಬಲಿಸಿ ಮೋತಿಲಾಲ್ ನೆಹರು, ಸಿ ಆರ್ ದಾಸ್ ತಮ್ಮ ವಕೀಲಿ ವೃತ್ತಿಯನ್ನ ತ್ಯಜಿಸ್ತಾರೆ. ಈ ಅವಧಿಯಲ್ಲಿ ಬ್ರಿಟನ್ ರಾಜ್ಕುಮಾರ ಭಾರತಕ್ಕೆ ಭೇಟಿ ನೀಡ್ತಾ ಇದ್ದ, ಅದನ್ನು ಸಹಿತ ವಿರೋಧವನ್ನು ಮಾಡ್ತಾರೆ. ರಾಜ್ಕುಮಾರನ ಭೇಟಿಯ ಸಂದರ್ಭದಲ್ಲಿ ಇಡೀ ದೇಶದಾದ್ಯಂತ ಅನೇಕ ಮುಷ್ಕರಗಳು ನಡೀತಾವೆ, ಹರತಾಳಗಳು ನಡೀತಾವೆ. ಅಸಹಕಾರ ಚಳವಳಿಯ ಸ್ವರೂಪವನ್ನು ಮನಗಂಡ ಬ್ರಿಟಿಷ್ ಸರ್ಕಾರಕ್ಕೆ ಒಂದು ಆತಂಕ ಉಂಟಾಗುತ್ತೆ. ಈ ಸಂದರ್ಭದಲ್ಲಿ ಅತ್ಯಂತ ಪ್ರಮುಖವಾದ ಘಟನೆ ಉತ್ತರ ಪ್ರದೇಶದ ಒಂದು ಚೌರಾ ಚೌರಿಯಲ್ಲಿ ಒಂದು ಘಟನೆ ನಡೀತು. ಅದು ಫೆಬ್ರವರಿ ಐದರಂದು. ಚೌರಾ ಚೌರಿ ಅನ್ನುವಂತ ಒಂದು ಪ್ರದೇಶದಲ್ಲಿ ಸ್ವಾತಂತ್ರ್ಯ ಯೋಧರು ಒಂದು ಚಳವಳಿಗೆ ಧುಮುಕ್ತಾರೆ ಹತ್ತೊಂಬತ್ತು ನೂರ ಇಪ್ಪತ್ತೆರಡು ಫೆಬ್ರವರಿ ಐದರಂದು. ಶಾಂತಯುತವಾಗಿ ನಡೀತಿದ್ದಂತ ಒಂದು ಚಳವಳಿಯ ಮೇಲೆ ಒಂದು ಪೊಲೀಸರು ಹಲ್ಲೆಯನ್ನ ಮಾಡ್ತಾರೆ. ಇದರಿಂದ ರೊಚ್ಚಿಗೆದ್ದಂತ ಒಂದು ಜನರು ಒಂದು ಪೊಲೀಸರ ಮೇಲೆ ಗೋಲಿಬಾರನ್ನ ಮಾಡ್ತಾರೆ. ಪೊಲೀಸರು ತಮ್ಮ ಬಳಿ ಇದ್ದಂತ ಎಲ್ಲಾ ಶಸ್ತ್ರಾಸ್ತ್ರಗಳು, ಮದ್ದುಗುಂಡುಗಳು ಖಾಲಿಯಾದ ನಂತರ ಅಲ್ಲೇ ಇರುವಂತ ಒಂದು ಚಿಕ್ಕದಾದಂತ ಒಂದು ಕೋಣೆ ಇರುವಂತ ಒಂದು ಪೊಲೀಸ್ ಠಾಣೆಗೆ ಒಳಗಡೆ ಹೋಗಿ ಅಡಗಿಕೊಳ್ತಾರೆ. ಆಗ ಚಳವಳಿಕಾರರು ಏನ್ ಮಾಡ್ತಾರೆ ಅಂದ್ರ ಇಡೀ ಪೊಲೀಸ್ ಠಾಣೆಯನ್ನ ಬೆಂಕಿ ಹಚ್ತಾರೆ. ಇದರಿಂದ ಇಪ್ಪತ್ತೆರಡು ಜನ ಬ್ರಿಟಿಷ್ ಪೊಲೀಸ್ ಅಧಿಕಾರಿಗಳು ಒಂದು ಸಜೀವವಾಗಿ ದಹನ ಆಗ್ತಾರೆ. ಇದನ್ನ ಚೌರಾ ಚೌರಿ ಘಟನೆ ಅಂತಕೊಂಡು ಇತಿಹಾಸದಲ್ಲಿ ನಾವು ಕರಿತೀವಿ. ಇದರಿಂದ ಮನನೊಂದಂತ ಮಹಾತ್ಮ ಗಾಂಧೀಜಿಯವರು ಏನ್ ಮಾಡ್ತಾರ ಅಂದ್ರ ಈ ಅಸಹಕಾರ ಚಳವಳಿಯನ್ನ ವಾಪಸ್ ಹಿಂದಕ್ಕೆ ಪಡೆದ್ಬಿಡ್ತಾರೆ. ಇದರ ಘಟನೆಗೆ ಮಹಾತ್ಮ ಗಾಂಧೀಜಿಯವರೇ ಕಾರಣ ಅಂತಕೊಂಡು ಅವರನ್ನ ಹೊಣೆ ಮಾಡಿ ಒಂದು ಬ್ರಿಟಿಷರು ಆರು ವರ್ಷಗಳ ಕಾಲ ಅವರಿಗೆ ಸೆರೆಮನೆ ವಾಸವನ್ನ ಮಾಡ್ತಾರೆ. ಹತ್ತೊಂಬತ್ತು ನೂರ ಇಪ್ಪತ್ನಾಲ್ಕರಲ್ಲಿ ಅನಾರೋಗ್ಯದ ಕಾರಣದಿಂದ ಗಾಂಧೀಜಿಯವರನ್ನ ಸರ್ಕಾರ ಬಿಡುಗಡೆ ಮಾಡ್ತಾರೆ. ಇಷ್ಟು ಇದು ಅಸಹಕಾರ ಚಳವಳಿಯಲ್ಲಿ ಏನೆಲ್ಲ ಘಟನೆಗಳು ನಡೆದವು ಅನ್ನುವಂಥದನ್ನ ಕುರಿತಿರುವಂತ ಇದನ್ನೇ ನೀವು ಚಂದಂಗೆ ಒಂದು ಸ್ಟಾರ್ ಮಾರ್ಕ್ ಹಾಕಿ ಚಂದಂಗೆ ಬರೆದ್ರಿ ಅಂತಂದ್ರೆ ಒಟ್ಟು ನಾಲ್ಕು ಅಂಕಗಳ ಪ್ರಶ್ನೆಗೆ ನಾಲ್ಕಕ್ಕೆ ನಾಲ್ಕು ಅಂಕಗಳನ್ನ ಕೊಡ್ತಾರೆ. ಇನ್ನು ಐವತ್ತೊಂದನೇ ಪ್ರಶ್ನೆ ಒಂದು ಪಿರಮಿಡ್ಗಳ ಬಗ್ಗೆ ಟಿಪ್ಪಣಿಯನ್ನ ಬರೆಯಿರಿ. ಮೂರು ಅಂಕಗಳ ಪ್ರಶ್ನೆ. ಇದು ಎಂಟನೇ ತರಗತಿಯ ಒಂದು ಭಾಗ ಒಂದರಲ್ಲಿ ಬರುವಂತದ್ದು ನೋಡ್ರಿ, ಮರಣದ ನಂತರ ಮನುಷ್ಯನ ಒಂದು ಬದುಕಿನ ಬಗ್ಗೆ ಈಜಿಪ್ತಿಯನ್ನರು ಸಾಕಷ್ಟು ಒಂದು ನಂಬಿಕೆಯನ್ನ ಇಟ್ಕೊಂಡಿದ್ರು. ಮನುಷ್ಯ ಪರಲೋಕದಲ್ಲಿ ಇಹಲೋಕದ ತನ್ನ ಕೃತ್ಯಗಳ ವರದಿಯನ್ನ ಸಾವಿನ ನಂತರ ಬದುಕಿನ ಅಧಿಪತಿಯಾದ ದೈವ ಒಸಿರಿಸ್ಗೆ ಒಂದು ನೀಡಬೇಕು ಅನ್ನುವಂಥ ನಂಬಿಕೆ ಇತ್ತು. ಭೂಲೋಕದಲ್ಲಿ ತಾ ಏನೇನ್ ಒಳ್ಳೆ ಕೆಲಸ ಮಾಡಿದೀನಿ, ಏನೇನ್ ತಪ್ಪು ಕೆಟ್ಟ ಕೆಲಸಗಳನ್ನ ಮಾಡೀನಿ ಅನ್ನುವಂಥದನ್ನೆಲ್ಲ ಏನ್ ಮಾಡ್ಬೇಕಾಗಿತ್ತು ಅಂದ್ರ ಒಸಿರಸ್ ಅನ್ನುವಂತ ಒಂದು ದೇವರಿಗೆ ಕೊಡ್ಬೇಕಾಗಿತ್ತು. ಅವರು ಇಲ್ಲಿನ ಬದುಕನ್ನು ಕೇವಲ ಕ್ಷಣಿಕ ಎಂದು ಪರಿಗಣಿಸಿ ನಂತರದ ಬದುಕಿಗಾಗಿ ಸುದೀರ್ಘವಾದ ತಯಾರಿ ನಡೆಸಿದ ಪರಿಣಾಮವಾಗಿ ನೈಲ್ ಪ್ರದೇಶವನ್ನ ಸತ್ತವರಿಗಾಗಿ ಮೀಸಲಿಟ್ಟ. ನೋಡಿ, ಸತ್ತ ನಂತರಲೂ ಸಹಿತ ಒಂದು ಮುಂದಿನ ಒಂದು ಬದುಕಿಗಾಗಿ ಅವ್ರಿಗೆ ಸತ್ತವರ ದೇಹವನ್ನ ವಿವಿಧ ರಾಸಾಯನಿಕಗಳಿಂದ ಲೇಪಿಸಿ ತೆಳುವಾದ ಬಟ್ಟೆಯಲ್ಲಿ ಸುತ್ತಿಡ್ತಿದ್ರು. ಇಡೀ ದೇಹವನ್ನೆಲ್ಲ ಆವರಿಸುವಂತೆ ಅವುಗಳನ್ನ ಸಂರಕ್ಷಿಸ್ತಿದ್ರು. ಅದನ್ನ ಮಮ್ಮಿ ಅನ್ನುವಂತ ಹೆಸರನ್ನು ಕರೀತಿದ್ರು. ಮಮ್ಮಿಗಳು ಅಂತ ಕರೀತಿದ್ರು. ವಿಶೇಷವಾಗಿ ತಯಾರಿಸಿದ ಒಂದು ಶವಪೆಟ್ಟಿಗೆ ಅವರ ದೇಹವನ್ನ ಬಟ್ಟೆಯಲ್ಲಿ ಸುತ್ತಿ ಇಡ್ತಿದ್ರು. ಈಜಿಪ್ತಿಯನ್ನರ ಸಮಾಧಿಯೇ ಅವರ ವಾಸ್ತವಿಕ ನೆಲೆ. ದೇಹದ ಸುತ್ತ ಅವರು ದಿನನಿತ್ಯ ಇಲ್ಲಿ ಭೂಮಿಯ ಮೇಲೆ ಬಳಸ್ತಿದ್ದಂತ ನಿತ್ಯ ಬಳಕೆ ವಸ್ತುಗಳನ್ನ ಏನ್ ಮಾಡ್ತಾರೋ ಅಂತ ಅಲ್ಲಿ ಇಡ್ತಾರೆ. ಅಡುಗೆಯವನ ಮತ್ತು ಕ್ಷೌರಿಕನ ಸಣ್ಣ ಸಣ್ಣ ಗೊಂಬೆಗಳನ್ನ ಮಾಡಿ ಒಂದು ಮುಂದಿನ ಒಂದು ಅಗತ್ಯಕ್ಕಾಗಿ ಸಕಲ ಸಿದ್ಧತೆಗಳನ್ನ ಮಾಡಿ ಅದರಲ್ಲಿ ಇಡ್ತಿದ್ರು. ಪ್ರಾರಂಭದಲ್ಲಿ ಅವರು ಸಮಾಧಿಗಳನ್ನ ನಿರ್ಮಿಸ್ಬೇಕಾದ್ರ ಬೆಟ್ಟಗಳ ಬಂಡೆಗಳನ್ನ ಕೊರೆದು ನಿರ್ಮಿಸ್ತಿದ್ರು. ಕ್ರಮೇಣ ಈಜಿಪ್ತಿಯನ್ನರು ಒಂದು ಮರುಭೂಮಿಯಲ್ಲೇ ಸಮಾಧಿಯನ್ನ ಕಟ್ಟಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಚಿರನಿದ್ರೆಯಲ್ಲಿರುವವರನ್ನ ಯಾರೂ ಬಾಧಿಸಬಾರದು ಅತ್ತಿಕೊಂಡ ಬೃಹತ್ ಶಿಲೆಗಳನ್ನ ಬಳಸಿ ಗೋಪುರದಂತೆ ಒಂದು ಸಮಾಧಿಗಳ ಮೇಲೆ ಕಟ್ಟಡವನ್ನು ನಿರ್ಮಾಣ ಮಾಡ್ತಾರೆ. ಸ್ಪರ್ಧೆಯಂತೆ ಶ್ರೀಮಂತರು ಹಾಗೂ ದೊರೆಗಳು ಅತ್ಯಂತ ಎತ್ತರದ ಗೋಪುರದ ಶಿಖರವನ್ನ ಕಟ್ತಾರೆ. ದೊಡ್ಡ ದೊಡ್ಡ ಶ್ರೀಮಂತರು, ದೊರೆಗಳು, ರಾಜ ಮಹಾರಾಜರು ಇನ್ನೂ ಮರಣ ಹೊಂದಕ್ಕಿಂತ ಮುಂಚಿನ ದೊಡ್ಡ ದೊಡ್ಡ ಪಿರಮಿಡ್ಗಳನ್ನ ಒಂದು ತಯಾರಿಸಿದ್ರು. ಈಜಿಪ್ಟನ್ನ ಆಳುತ್ತಿದ್ದಂತ ರಾಜರನ್ನ ಫ್ಯಾರೋಗಳು ಅನ್ನುವಂತ ಹೆಸರನ್ನು ಕರೀತಾರೆ. ಫ್ಯಾರೋ ಅಂದ್ರ ದೊಡ್ಡ ಮನೆಯಲ್ಲಿ ವಾಸಿಸುವಂತ ವ್ಯಕ್ತಿ ಅಂತ ಕರೀತಾರೆ. ಕೃಷಿಕರು ಪ್ರಬಲನಾದ ಒಸಿರಿಸನ ಆಳ್ವಿಕೆಯನ್ನ ಸಂಬಂಧಿಸಿದಂತೆ ಫ್ಯಾರೋಗಳ ಆಳ್ವಿಕೆಯನ್ನು ಒಪ್ಕೊಂಡಿದ್ರು. ಇದು ಪಿರಮಿಡ್ಗಳ ಬಗ್ಗೆ ಟಿಪ್ಪಣಿ ಬರೀ ಕೇಳಿದಾಗ ಈ ರೀತಿ ಒಂದು ನೀವು ಎಂಟನೇ ತರಗತಿಯಲ್ಲಿ ಇರುವಂತದ್ದೇ ಒಂದು ನೆನಪು ಮಾಡ್ಕೊಂಡು ಚಂದಂಗೆ ಬರಿಬೇಕಾಗ್ತದೆ. ಮೂರು ಅಂಕಗಳ ಪ್ರಶ್ನೆ, ಒಂದು ಅಥವಾ ಒಂದೂವರೆ ಪೇಜ್ ಬರೆದ್ರೆ ನಿಮ್ಗೆ ಈಸಿ ಆಗತ್ತೆ. ಇನ್ ನೆಕ್ಸ್ಟ್ ರಾಜ್ಯಪಾಲರ ಅರ್ಹತೆ ಮತ್ತು ಅಧಿಕಾರಗಳನ್ನ ವಿವರಿಸಿ, ನಾಲ್ಕು ಅಂಕಗಳ ಪ್ರಶ್ನೆ. ಅವ್ರು ಹೇಳೋ ಪ್ರಕಾರ ನಲವತ್ತು ಪದಗಳಲ್ಲಿ ವಿವರಿಸಿ ಹತ್ಕೊಂಡು ಹೇಳ್ತಾರೆ. ಇಲ್ಲಿ ರಾಜ್ಯಪಾಲರ ಅರ್ಹತೆ ಅಧಿಕಾರಗಳನ್ನ ಕೇಳಿದಾಗ ರಾಜ್ಯಪಾಲರು ಒಂದು ರಾಜ್ಯಕ್ಕೆ ಮುಖ್ಯಸ್ಥರು. ಯಾವ ರೀತಿ ಕೇಂದ್ರದಲ್ಲಿ ರಾಷ್ಟ್ರಪತಿಗಳು ಮುಖ್ಯಸ್ಥರಾಗಿರ್ತಾರೋ ಹಂಗ ರಾಜ್ಯದಲ್ಲಿ ರಾಜ್ಯಪಾಲರ ಮುಖ್ಯಸ್ಥರಾಗಿರ್ತಾರೆ. ರಾಜ್ಯಪಾಲರು ರಾಜ್ಯದಲ್ಲಿ ರಾಷ್ಟ್ರಾಧ್ಯಕ್ಷರ ಅಥವಾ ಕೇಂದ್ರದ ಪ್ರತಿನಿಧಿಯಾಗಿ ಕಾರ್ಯವನ್ನು ನಿರ್ವಹಿಸ್ತಾರೆ. ರಾಜ್ಯದ ರಾಜಕೀಯ ವ್ಯವಸ್ಥೆಯಲ್ಲಿ ಪರಮೋಚ್ಚವಾದಂತಹ ಸ್ಥಾನವನ್ನು ಹೊಂದಿರುವಂತ ಮತ್ತು ರಾಜ್ಯ ಶಾಸನ ಸಭೆ ಏನು ವಿಧಾನಸಭೆ ಐತ್ಲ ಆ ಒಂದು ಶಾಸನ ಸಭೆ ಅವಿಭಾಜ್ಯ ಅಂಗವಾಗಿರುವಂತ.
ರಾಜ್ಯ ಶಾಸಕಾಂಗ ರಾಜ್ಯಪಾಲರು, ವಿಧಾನಸಭೆ, ವಿಧಾನ ಪರಿಷತ್ತನ್ನ ಒಳಗೊಂಡಿರುವಂತ. ರಾಜ್ಯಪಾಲರು ರಾಷ್ಟ್ರಾಧ್ಯಕ್ಷರಂತೆ ಕೇವಲ ನಾಮ ಮಾತ್ರ ಕಾರ್ಯಾಂಗದಂತೆ ಕಾರ್ಯವನ್ನು ನಿರ್ವಹಿಸ್ತಾರೆ. ಕೇವಲ ನಾಮ ಮಾತ್ರ. ಅವ್ರು ಯಾರು ಹೇಳಿದ್ ಕೇಳಬೇಕು ಅಂದ್ರೆ ಮುಖ್ಯಮಂತ್ರಿ ಮತ್ತು ಅವರ ಮಂತ್ರಿಮಂಡಲದ ಸಲಹೆ ಮೇರೆಗೆ ಕಾರ್ಯವನ್ನು ನಿರ್ವಹಿಸ್ತಾರೆ. ಈ ರೀತಿ ಒಂದು ಪಾಯಿಂಟ್ಸ್ ಗಳನ್ನ ಹಾಕಿ, ಸ್ಟಾರ್ ಮಾರ್ಕ್ ಗಳನ್ನ ಹಾಕಿ ಏನ್ ಮಾಡ್ಬೇಕು ಅಂದ್ರೆ ನೀವು ಒಂದು ಆನ್ಸರ್ ಗಳನ್ನ ಬರಿತಾ ಹೋಗ್ಬೇಕು. ರಾಜ್ಯಪಾಲರು ನಾಮಮಾತ್ರ ಕಾರ್ಯಾಂಗ ಆದ್ರ ಮುಖ್ಯಮಂತ್ರಿ ನೇತೃತ್ವ ಮಂತ್ರಿಮಂಡಲ ನೈಜ ಕಾರ್ಯಾಂಗವಾಗಿ ಕೆಲಸವನ್ನು ನಿರ್ವಹಿಸ್ತಾರೆ. ಸಂವಿಧಾನದ ನೂರ ಐವತ್ ಮೂರನೇ ವಿಧಿಯ ಪ್ರಕಾರ ಪ್ರತಿಯೊಂದು ರಾಜ್ಯವು ಸಹಿತ ಒಬ್ಬ ರಾಜ್ಯಪಾಲರನ್ನು ಹೊಂದಿರಬೇಕು. ನೋಡಿ, ಈ ರೀತಿ ನೀವು ವಿಧಿಗಳನ್ನ ಯೂಸ್ ಮಾಡಿ ಆನ್ಸರ್ನ ಬರೆದ್ರಿ ಅಂದ್ರೆ ನಿಮ್ಗೆ ಯಾವುದೇ ರೀತಿಯ ಅಂಕಗಳನ್ನ ಕಟ್ ಮಾಡಲ್ಲ. ಎಷ್ಟು ಅಂಕದಿರುತ್ತೆ ಅಷ್ಟು ಅಂಕ ಪೂರ್ತಿ ಕೊಟ್ಬಿಡ್ತಾರೆ. ಒಬ್ಬ ವ್ಯಕ್ತಿ ಎರಡು ಅಥವಾ ಹೆಚ್ಚು ರಾಜ್ಯಕ್ಕೂ ಸಹಿತ ರಾಜ್ಯಪಾಲರಾಗಿ ಏಕಕಾಲದಲ್ಲಿ ಕಾರ್ಯವನ್ನು ನಿರ್ವಹಿಸ್ತಾರೆ. ಇನ್ನು ಅರ್ಹತೆಗಳೇನು ನೋಡಿ, ರಾಜ್ಯಪಾಲರಾಗಲಿಕ್ಕೆ ಅರ್ಹತೆಗಳು ನೂರ ಐವತ್ತೇಳನೇ ವಿಧಿ ಹೇಳ್ತೈತೆ ನಮ್ಗ. ಅವರು ಭಾರತ ಪ್ರಜೆ ಆಗಿರ್ಬೇಕು, ಮೂವತ್ತೈದು ವರ್ಷಕ್ಕಿಂತ ಹೆಚ್ಚಿನ ವಯಸ್ಸಾಗಿರ್ಬೇಕು, ಸರ್ಕಾರಿ ನೌಕರಿ ಅಥವಾ ಹುದ್ದೆಯಲ್ಲಿ ಇರಬಾರ್ದು, ಸಂಸತ್ ಮತ್ತು ರಾಜ್ಯ ಶಾಸಕಾಂಗದ ಸದಸ್ಯರಾಗಿರಬಾರ್ದು. ಯಾವುದೇ ನೋಡಿ, ಯಾವುದೇ ರೀತಿ ಸಂಸತ್, ರಾಜ್ಯಸಭೆ, ಲೋಕಸಭೆ ಸದಸ್ಯರಾಗಿರ್ಬಾರ್ದು. ಇನ್ನು ವಿಧಾನಸಭೆ, ವಿಧಾನ ಪರಿಷತ್ನ ಸದಸ್ಯರಾಗಿಯೂ ಸಹಿತ ಇರಬಾರ್ದು. ಒಂದ್ ವೇಳೆ ಅವ್ರು ಇದ್ರು ಅಂತಂದ್ರೆ ಎಂ ಎಲ್ ಎ ಅಥವಾ ಎಂ ಪಿ ಇದ್ರು ಸಹಿತ ರಾಜ್ಯಪಾಲರಾಗಿ ಅವ್ರು ಏನ್ ನೇಮಕ ಆಕಾರಲ್ಲ ಅವಾಗ ತನ್ನ ಸದಸ್ಯತ್ವವನ್ನು ತ್ಯಜಿಸ್ಬೇಕು. ಇನ್ನ ಅಧಿಕಾರಗಳು, ಅಧಿಕಾರಗಳು ಅಂತಂದಾಗ್ಲೇ ಶಾಸಕಾಂಗೀಯ ಕಾರ್ಯಗಳು ಬರ್ತಾವು, ಕಾರ್ಯಾಂಗೀಯ ಕಾರ್ಯಗಳು ಬರ್ತಾವು, ಆಮೇಲೆ ಆರ್ಥಿಕ ಕಾರ್ಯ ಕಾರ್ಯಗಳು ಬರ್ತ ಅಧಿಕಾರಗಳು ಬರ್ತಾವ. ಶಾಸಕಾಂಗದ ಕಾರ್ಯಗಳು ಅಂತಂದಾಗ ಇವ್ರನ್ನ ಆಗಲ ಏನೇ ನಿಮ್ಗ ಈ ರಾಜ್ಯಪಾಲರು ರಾಜ್ಯ ಶಾಸಕಾಂಗದ ಅವಿಭಾಜ್ಯ ಅಂಗ ಆಗಿರುವಂತ ಅವರು ರಾಜ್ಯ ಶಾಸಕಾಂಗ ಸಭೆ ಅಂದ್ರೆ ವಿಧಾನಸಭೆ, ವಿಧಾನ ಪರಿಷತ್ನ ಸಭೆಗಳನ್ನ ಕರಿಬಹುದು, ಒಂದು ವಿಧಾನಸಭೆ ವಿಧಾನ ಪರಿಷತ್ನ ಸಭೆಗಳನ್ನ ಮುಂದೂಡಬಹುದು, ಅಥವಾ ರಾಜ್ಯ ವಿಧಾನ ಪರಿಷತ್ತನ್ನ ವಿಧಾನಸಭೆಯನ್ನ ವಿಸರ್ಜನೆ ಮಾಡಬಹುದು. ವಿಧಾನ ಪರಿಷತ್ ವಿಸರ್ಜನೆ ಅದು ಶಾಶ್ವತ ಸದನ, ಆದ್ರ ವಿಧಾನಸಭೆ ಏನೈತ್ಲೆ ಕೆಳಮನೆ ಇದನ್ನ ವಿಸರ್ಜನೆ ಮಾಡುವ ಯಾರು? ಮುಖ್ಯಮಂತ್ರಿಗಳ ಒಂದು ಸಲಹೆ ಮೇರೆಗೆ. ಪ್ರತಿ ಐದು ವರ್ಷಕ್ಕೊಮ್ಮೆ ಏನ್ ಸಾರ್ವತ್ರಿಕ ಚುನಾವಣೆ ನಡೀತಾವಲ್ಲ ಅದರ ಮೊದಲ ಅಧಿವೇಶನದ ಅಧ್ಯಕ್ಷತೆಯನ್ನ ಯಾರು ವಹಿಸ್ತಾರೋ ಅದರ ಒಂದು ಅಧ್ಯಕ್ಷ ಭಾಷಣವನ್ನು ಯಾರು ಮಾಡೋರು? ರಾಜ್ಯಪಾಲರು ಮಾಡ್ತಾರೆ. ರಾಜ್ಯ ಶಾಸಕಾಂಗವನ್ನು ಉದ್ದೇಶಿಸಿ ಮಾತನಾಡ್ತಾರೆ. ಶಾಸಕಾಂಗದಲ್ಲಿ ಬಾಕಿ ಇರುವಂತಹ ಮಸೂದೆಗೆ ಸಂಬಂಧಿಸಿದಂತೆ ಅಥವಾ ಬೇರೆ ಯಾವುದೇ ವಿಷಯದ ಕುರಿತು ರಾಜ್ಯ ವಿಧಾನ ಸಭೆಯ ಸದನ ಅಥವಾ ಸದನ ಸಂದೇಶವನ್ನು ಕಳಿಸ್ತಾರೆ. ನೋಡಿ, ಯಾವುದೇ ಒಂದು ಮಸೂದೆಯನ್ನ ಜಾರಿಗೆ ತರೋಕ್ಕಿಂತ ಮುಂಚೆ ಅದಕ್ಕೆ ರಾಜ್ಯಪಾಲರ ಸಹಿ ಆಗುವಂತದ್ದು ಕಡ್ಡಾಯ. ಅದನ್ನು ಕುರಿತು ಅವರು ಸದನಕ್ಕೆ ಪ್ರಶ್ನೆಗಳನ್ನ ಕೇಳಬಹುದು, ಸದನಗಳನ್ನು ಕರಿಬಹುದು, ಜಂಟಿ ಅಧಿವೇಶನವನ್ನು ಕರಿಬಹುದು ಮತ್ತು ಸದನಗಳ ಸಭೆಯನ್ನ ಮುಂದೂಡಬಹುದು.
ಇನ್ನು ಆರ್ಥಿಕ ಅಧಿಕಾರಗಳು ಮತ್ತು ಕಾರ್ಯಗಳು. ಆರ್ಥಿಕ ಅಧಿಕಾರ ನೋಡಿ, ವಾರ್ಷಿಕ ಹಣಕಾಸು ಹೇಳಿಕೆನ ಅಂದ್ರೆ ರಾಜ್ಯ ಬಜೆಟ್ ಶಾಸಕಾಂಗದ ಮುಂದೆ ಇಡಲಾಗಿದೆ ಎಂದನ್ನು ನೋಡ್ತಾರೆ. ಹಣಕಾಸಿನ ಮಸೂದೆಯನ್ನ ರಾಜ್ಯ ವಿಧಾನಸಭೆಯಲ್ಲಿ ಮಂಡಿಸಬೇಕಾದ್ರೆ ಅದಕ್ಕೆ ರಾಜ್ಯಪಾಲರ ಅಂಕಿತ ಆಗಿರುವಂತದ್ದು ಕಡ್ಡಾಯ. ಯಾವುದು ಹಣಕಾಸು ಮಸೂದೆ, ಯಾವುದು ಸಾಮಾನ್ಯ ಮಸೂದೆಯನ್ನ ನೋಡುವಂಥದ್ದು ರಾಜ್ಯಪಾಲರ ಕರ್ತವ್ಯ. ರಾಜ್ಯಪಾಲರ ಪೂರ್ವಾನುಮತಿಯೊಂದಿಗೆ ಅದನ್ನ ರಾಜ್ಯ ಶಾಸಕಾಂಗದಲ್ಲಿ ಹಣಕಾಸು ಮಸೂದೆ ಮಂಡಿಸಬೇಕು. ಅವರ ಶಿಫಾರಸಿನ ಒಂದು ಹೊರತಾಗಿ ಯಾವುದೇ ಅನುದಾನದ ಬೇಡಿಕೆಯನ್ನ ಮಾಡಬಾರದು. ಅವ್ರ ಶಿಫಾರಸು ಇರ್ಬೇಕು, ಅವ್ರ ಸಹಿ ಇರ್ಬೇಕು. ಅನಿರೀಕ್ಷಿತ ವೆಚ್ಚವನ್ನು ಪೂರೈಸಲು ರಾಜ್ಯದ ಆಕಸ್ಮಿಕ ನಿಧಿಯಿಂದ ಮುಂಗಡ ಹಣವನ್ನು ಪಡಿಬಹುದು. ಇವು ಆರ್ಥಿಕ ಅಧಿಕಾರ ಮತ್ತು ಕಾರ್ಯಗಳು. ಇನ್ನು ನ್ಯಾಯಾಂಗ ಕಾರ್ಯಗಳು ನೋಡಿ, ರಾಷ್ಟ್ರಪತಿಗೆ ಎಷ್ಟೈತ್ಲೆ ಅಧಿಕಾರ, ಅದರಷ್ಟೇ ಒಂದ್ ಸ್ವಲ್ಪ ಕಡಿಮೆ ಇರುವಂತದ್ದು. ರಾಜ್ಯ ಕಾರ್ಯನಿರ್ವಾಹಕ ಅಧಿಕಾರ ವಿಸ್ತರಿಸುವ ವಿಷಯಕ್ಕೆ ಸಂಬಂಧಿಸಿದಂತೆ ಕಾನೂನಿದ್ದ ಯಾವುದೇ ಅಪರಾಧಕ್ಕೆ ಶಿಕ್ಷೆಗೊಳಗಾದಂಥ ವ್ಯಕ್ತಿ ಕ್ಷಮಾದಾನ, ಹಿಂಪಡೆಯುವಿಕೆ, ವಿಶ್ರಾಂತಿ ಅಥವಾ ಶಿಕ್ಷೆಯನ್ನ ಕಡಿಮೆ ಮಾಡುವಂತ ಅಧಿಕಾರ ಇರುತ್ತೆ. ರದ್ದುಗೊಳಿಸಬಹುದು ಅಥವಾ ಶಿಕ್ಷೆಯ ಪ್ರಮಾಣವನ್ನು ಕಡಿಮೆ ಮಾಡಬಹುದು. ಇನ್ನು ಸಂಬಂಧಪಟ್ಟ ರಾಜ್ಯ ಹೈಕೋರ್ಟ್ನ ನ್ಯಾಯಾಧೀಶರನ್ನ ರಾಷ್ಟ್ರ ರಾಷ್ಟ್ರಪತಿ ನ್ಯಾಯಾಧೀಶರನ್ನ ನೇಮಿಸುವಾಗ ರಾಷ್ಟ್ರಪತಿಗಳು ಅವರನ್ನು ಸಂಪರ್ಕಿಸುತ್ತಾರೆ. ಅವನು ಅವಳು ರಾಜ್ಯ ಹೈಕೋರ್ಟ್ನ ಸಮಾಲೋಚಿಸಿ ಜಿಲ್ಲಾ ನ್ಯಾಯಾಧೀಶರ ನೇಮಕಾತಿ, ಹುದ್ದೆ ಮತ್ತು ಬಡ್ತಿಗಳನ್ನ ನಿರ್ಣಯ ಮಾಡುವಂತ. ಈ ರೀತಿ ಭಾರತದ ಒಂದು ರಾಜ್ಯಪಾಲರು ರಾಜ್ಯದ ಅತ್ಯುನ್ನತ ಸಾಂವಿಧಾನಿಕ ಅಧಿಕಾರಿಯಾಗಿರುವ ರಾಜ್ಯಪಾಲರು ರಾಜ್ಯದ ಪ್ರಜಾಪ್ರಭುತ್ವ ಚೌಕಟ್ಟಿನಲ್ಲಿ ಪ್ರಮುಖವಾದಂತಹ ಸ್ಥಾನವನ್ನು ಹೊಂದಿರುವಂತ ರಾಜ್ಯದ ಸಾಂವಿಧಾನಿಕ ಮುಖ್ಯಸ್ಥರಾಗಿ ಮತ್ತು ಕೇಂದ್ರದ ಪ್ರತಿನಿಧಿಯಾಗಿ ತಮ್ಮ ದ್ವಿಪಾತ್ರದ ಮೂಲಕ ಕೇಂದ್ರ ರಾಜ್ಯ ಸರ್ಕಾರ ನಡುವೆ ಸೇತುವೆಯಾಗಿ ಕಾರ್ಯವನ್ನು ನಿರ್ವಹಿಸ್ತಾರೆ. ಇಷ್ಟಿದು ರಾಜ್ಯಪಾಲರ ಅರ್ಹತೆಗಳು ಮತ್ತು ಅಧಿಕಾರಗಳು. ನೆಕ್ಸ್ಟ್, ಭಾರತ ಸಂವಿಧಾನದಲ್ಲಿ ಅಳವಡಿಸಿರುವಂತ ರಾಜ್ಯ ನಿರ್ದೇಶಕ ತತ್ವಗಳ ಬಗ್ಗೆ ಬರೀಲಿಕ್ಕೆ ಕೇಳ ಯಾವ್ಯಾವ್ದು ಮುಂಚೆ ಇರ್ಲಿ ಮುಂಚೆಯಿಂದಲೂ ಒಂದು ಗಾಂಧೀಜಿಯವರು ಇದ್ರ ಮೇಲೆ ಬಹಳಷ್ಟು ಜಾರಿಗೆ ತರಲಿಕ್ಕೆ ಪ್ರಯತ್ನ ಪಡ್ತಿದ್ರು. ಸುಖಿ ರಾಜ್ಯದ ಒಂದು ಕಲ್ಪನೆಯಿಂದ ರಾಜ್ಯ ನಿರ್ದೇಶಕ ತತ್ವಗಳನ್ನು ಸಂವಿಧಾನದಲ್ಲಿ ಅಳವಡಿಸಿರುವಂತ ಈ ತತ್ವಗಳು ರಾಜ್ಯ ನಿರ್ವಹಿಸಬೇಕಾಗಿರುವ ಕಾರ್ಯಕ್ರಮಗಳ ಮಾರ್ಗಸೂಚಿ ಅಂತ ಕರೀತಾರೆ. ನಮ್ಮ ಸಂವಿಧಾನ ರಚನಾಕಾರರು ಐರಿಷ್ ಸಂವಿಧಾನದಿಂದ ಪ್ರಭಾವಿತರಾಗಿ ಇದನ್ನ ನಮ್ಮ ಸಂವಿಧಾನದಲ್ಲಿ ಅಳವಡಿಸಿಕೊಂಡ್ರು. ಐರಿಷ್ ಅಥವಾ ಐರ್ಲೆಂಡ್ ಅಂತ ಕರೀತಾರೆ. ಸರ್ಕಾರ ಪ್ರಜೆಗಳಿಗೆ ಆರ್ಥಿಕ, ಸಾಮಾಜಿಕ, ರಾಜಕೀಯ ನ್ಯಾಯ ದೊರಕಿಸಿಕೊಡುವ ಉದ್ದೇಶ ಹೊಂದಿರುವಂತ. ಆದ್ರೆ ಇವುಗಳು ನೈತಿಕ ತಳದ ಮೇಲೆ ನಿಂತಿದ್ದು ಸರ್ಕಾರ ಇವುಗಳನ್ನು ಕಾರ್ಯಗತಗೊಳಿಸಿದರೆ ನ್ಯಾಯಾಂಗದಲ್ಲಿ ಪ್ರಶ್ನಿಸುವಂತಿಲ್ಲ. ನೋಡಿ ಯಾವ್ಯಾವ್ದಾವು.
ಮೂವತ್ತೊಂಬತ್ತನೇ ವಿಧಿ ಹೇಳತ್ ನಮ್ಗ ಎಲ್ಲಾ ಪೌರರಿಗೂ ಜೀವನೋಪಾಯಕ್ಕಾಗಿ ವಿವಿಧ ಸೌಲಭ್ಯಗಳನ್ನ ಒದಗಿಸಬೇಕು. ಮೂವತ್ತೊಂಬತ್ತನೇ ಹೇಳತ್ತೆ ನಮ್ಗ ಸಮುದಾಯದಲ್ಲಿನ ಸಂಪತ್ತು ಮತ್ತು ಉತ್ಪಾದನಾ ಸಾಧನಗಳು ಕೆಲವೇ ಜನರ ಸ್ವತ್ತಾಗದಂತೆ ತಡೆಗಟ್ಟಬೇಕು. ಕೇವಲ ಕೆಲವರ ಕೈಯಲ್ಲಿ ಮಾತ್ರ ದುಡ್ಡಿರಬಾರ್ದು ಮತ್ತು ಉತ್ಪಾದನೆ ಮಾಡಿರುವಂತ ಕಾಳು ಕಡಿ ಇವೆಲ್ಲ ಅವು ಎಲ್ಲರನ್ನ ತಲುಪಬೇಕು. ಇನ್ನ ಮೂವತ್ತೊಂಬತ್ತನೇ ವಿಧಿನ ಹೇಳುತ್ತೆ ಸ್ತ್ರೀ ಪುರುಷರೆಲ್ಲರೂ ಸಮಾನ ಕೆಲಸಕ್ಕೆ ಸಮಾನ ವೇತನ ಪಡೆಯುವಂಥದ್ದು ಅರ್ಹರಾಗಿರುವಂಥದ್ದು. ಇನ್ನು ಕಾರ್ಮಿಕರ ಯೋಗಕ್ಷೇಮವನ್ನು ರಕ್ಷಣೆ ಮಾಡಬೇಕು. ಇನ್ನು ವೃದ್ಧರು, ರೋಗಿಗಳು, ದುರ್ಬಲ ವರ್ಗದವರು ಮತ್ತು ಅಸಮರ್ಥರಿಗೆ ಸಹಾಯಧನವನ್ನು ನೀಡುವಂಥ ನಲವತ್ತೊಂದನೇ ವಿಧಿ. ನೆಕ್ಸ್ಟ್ ದೇಶಾದ್ಯಂತ ಏಕರೂಪ ನಾಗರಿಕ ಕಾನೂನನ್ನ ಜಾರಿಗೆ ತರುವಂತ ನಲವತ್ನಾಲ್ಕನೇ ವಿಧಿ. ಆರು ವರ್ಷದವರೆಗಿನ ಎಲ್ಲಾ ಮಕ್ಕಳಿಗೆ ಬಾಲ್ಯ ಪೋಷಣೆ ಮತ್ತು ಶಾಲಾ ಪೂರ್ವ ಶಿಕ್ಷಣವನ್ನು ಕೊಡ್ಲಿಕ್ಕೆ ರಾಜ್ಯ ಪ್ರಯತ್ನ ಪಡಬೇಕು. ಆರು ವರ್ಷದೊಳಗೆ ಒಂದು ಎಜುಕೇಶನ್ ಫ್ರೀ ಆಗಿರ್ಬೇಕು ಅಂತಕೊಂಡು ಹೇಳ್ತೈತಿ. ಇನ್ನು ಐತಿಹಾಸಿಕ ಸ್ಮಾರಕಗಳು ಮತ್ತು ಸ್ಥಳಗಳನ್ನ ರಕ್ಷಿಸಬೇಕು, ವಿಧಿ ನಲವತ್ತೊಂಬತ್ತು. ನ್ಯಾಯಾಂಗವನ್ನ ಕಾರ್ಯಾಂಗದಿಂದ ಪ್ರತ್ಯೇಕಿಸಿರುವಂತದ್ದು ವಿಧಿ ಐವತ್ತೊಂದು. ಇನ್ನು ಅಂತಾರಾಷ್ಟ್ರೀಯ ಶಾಂತಿಯುತ ವಿದೇಶಿ ನೀತಿಯನ್ನ ಪಾಲಿಸುವುದು, ಭದ್ರತೆ ಕಾಪಾಡಿ ವಿಷಯವನ್ನು ಗೌರವಿಸುವಂತದ್ದು ಐವತ್ತೊಂದನೇ ವಿಧಿ. ಇನ್ನು ಅಧಿಕಾರ ವಿಕೇಂದ್ರೀಕರಣಕ್ಕೆ ಗ್ರಾಮ ಪಂಚಾಯತ್ ಸ್ಥಾಪಿಸುವಂತದ್ದು ನಲವತ್ತನೇ ವಿಧಿ. ಗ್ರಾಮೀಣ ಹಾಗೂ ಗುಡಿ ಕೈಗಾರಿಕೆಗಳನ್ನು ಪ್ರೋತ್ಸಾಹಿಸುವಂತದ್ದು ಫೋರ್ಟಿ ತ್ರೀ. ಕೃಷಿ ಹಾಗೂ ಪಶುಸಂಗೋಪನೆ ವೈಜ್ಞಾನಿಕವಾಗಿ ಅಭಿವೃದ್ಧಿಪಡಿಸುವಂತದ್ದು ವಿಧಿ ನಲವತ್ತೆಂಟು. ಇನ್ನು ಪಾನ ನಿರೋಧ ಅಥವಾ ಮದ್ಯಪಾನ ನಿಷೇಧ ವಿಧಿ ನಲವತ್ತೇಳು. ವೈಜ್ಞಾನಿಕ ಆಧಾರದ ಮೇಲೆ ಬೇಸಾಯವನ್ನ ಅಭಿವೃದ್ಧಿಗೊಳಿಸುವಂತದ್ದು ವಿಧಿ ನಲವತ್ತೇಳು. ಬಟ್ ಇಷ್ಟಿವು ಪ್ರಮುಖವಾಗಿರುವಂತ ರಾಜ್ಯ ನಿರ್ದೇಶಕ ತತ್ವಗಳು. ಇನ್ ನೆಕ್ಸ್ಟ್ ಐವತ್ತನೇ ನೋಡ್ತೀವಿ, ಸಂವಿಧಾನ ಮೂಲಭೂತ ಕರ್ತವ್ಯಗಳು ಯಾವುದು? ಮೂರು ಅಂಕಗಳ ಪ್ರಶ್ನೆ. ಮೂಲಭೂತ ಕರ್ತವ್ಯಗಳು ಹಕ್ಕು ಮತ್ತು ಕರ್ತವ್ಯ ಒಂದೇ ನಾಣ್ಯದ ಎರಡು ಮುಖಗಳು. ನೋಡಿ, ಮೂಲಭೂತ ಹಕ್ಕುಗಳ ಕರ್ತವ್ಯ ಒಂದೇ ನಾಣ್ಯದ ಎರಡು ಮುಖಗಳು. ಕರ್ತವ್ಯರಹಿತ ಹಕ್ಕಿಗೆ ಪ್ರಾಮುಖ್ಯತೆಯಲ್ಲಿ ಮೌಲ್ಯ ಇರುವುದಿಲ್ಲ. ಇದನ್ನ ಮುಂಚೆ ಇರಲಿಲ್ಲ, ಸಂವಿಧಾನ ಜಾರಿಗೆ ಬಂದಾಗ ನಲವತ್ತೆರಡನೇ ತಿದ್ದುಪಡಿಯ ಪ್ರಕಾರ ಒಂದು ನಾಲ್ಕನೇ ಭಾಗ ಐವತ್ತೊಂದು ಎ ವಿಧಿಯಲ್ಲಿ ಹತ್ತು ಮೂಲಭೂತ ಹಕ್ಕುಗಳನ್ನ ಸೇರಿಸಿದ್ರು. ಎರಡ್ ಸಾವಿರದ ಎರಡರಲ್ಲಿ ಎಂಬತ್ತಾರನೇ ಸಂವಿಧಾನ ತಿದ್ದುಪಡಿಯಂತೆ ಮೂಲಭೂತ ಕರ್ತವ್ಯವನ್ನು ಸೇರಿಸಿದ್ರು.
ಆರರಿಂದ ಹದಿನಾಲ್ಕು ವರ್ಷದ ಮಕ್ಕಳಿಗೆ ಉಚಿತ ಊಟ ಮತ್ತು ಸಹಾಯಧನ. ನೋಡಿ ಏನೇನು ಕರ್ತವ್ಯ ನೋಡಿ, ನಮ್ಮ ಸಂವಿಧಾನ, ರಾಷ್ಟ್ರಧ್ವಜ, ರಾಷ್ಟ್ರಗೀತೆಯನ್ನು ಗೌರವಿಸಬೇಕು. ಭಾರತದ ಚಳವಳಿಯ ಸ್ಫೂರ್ತಿದಾಯಕ ಆದರ್ಶ ತತ್ವಗಳನ್ನ ಪಾಲಿಸಬೇಕು. ಭಾರತದ ಸಾರ್ವಭೌಮತೆ, ಏಕತೆ, ಸಮಗ್ರತೆಯನ್ನು ಕಾಪಾಡಬೇಕು. ಇನ್ನು ಭಾರತದ ಸಾರ್ವಭೌಮತೆ, ಏಕತೆ, ಸಮಗ್ರತೆಯನ್ನು ಕಾಪಾಡಿಕೊಳ್ಬೇಕು, ರಕ್ಷಿಸಬೇಕು. ಅಗತ್ಯ ಬಂದಾಗ ರಾಷ್ಟ್ರ ರಕ್ಷಣೆಗೆ ಒಂದು ಸೇನೆಗೆ ಸೇವೆಯನ್ನು ಸಲ್ಲಿಸಬೇಕು. ಭಾರತೀಯರಲ್ಲಿ ಸಾಮರಸ್ಯ, ಸಹೋದರತ್ವ ಭಾವನೆಯನ್ನ ಬೆಳೆಸಬೇಕು. ಇನ್ನು ನಮ್ಮ ಸಂಘಟಿತ ಸಂಸ್ಕೃತಿಯ ಪರಂಪರೆಯನ್ನು ಗೌರವಿಸಬೇಕು. ಅರಣ್ಯಗಳು, ಸರೋವರಗಳು, ನದಿಗಳು, ವನ್ಯಮೃಗಗಳು ಸೇರಿದಂತೆ ಪ್ರಕೃತಿ ಪರಿಸರವನ್ನು ರಕ್ಷಿಸಿ ಅಭಿವೃದ್ಧಿ ಪಡಿಸಬೇಕು. ಇನ್ನು ಸಾರ್ವಜನಿಕ ಆಸ್ತಿಯನ್ನು ರಕ್ಷಿಸಬೇಕು, ಹಿಂಸಾಚಾರವನ್ನು ತ್ಯಜಿಸಬೇಕು. ವೈಯಕ್ತಿಕ ಹಾಗೂ ಸಾಮೂಹಿಕ ಚಟುವಟಿಕೆಗಳಲ್ಲಿ ಪ್ರಾವೀಣ್ಯತೆ ಪ್ರದರ್ಶಿಸಿ ರಾಜ್ಯದ ಪ್ರಗತಿಗೆ ಶ್ರಮಿಸಬೇಕು. ಆರರಿಂದ ಹದಿನಾಲ್ಕು ವರ್ಷದವರೆಗೆ ಮಗುವಿನ ಶಿಕ್ಷಣವನ್ನು ಪಡೀಲಿಕ್ಕೆ ಅವಕಾಶ ಕೊಡಬೇಕು. ಇದು ಕೊನೆಯದು ಎಂಬತ್ತಾರು ತಿದ್ದುಪಡಿ ಎರಡ್ ಸಾವಿರದ ಎರಡರಲ್ಲಿ. ಇಷ್ಟಿವು ಒಂದು ಯಾವ ರೀತಿ ನಾವು ವಿವರಣಾತ್ಮಕ ಉತ್ತರಗಳನ್ನ ಬರೀಬೇಕು ಅನ್ನುವಂಥದ್ದು ಮಾಡೆಲ್ ತೋರಿಸಿದ್ನಿ ಈಗ ಮೂರು ಅಂಕಗಳದ್ದು ಮತ್ತು ನಾಲ್ಕು ಅಂಕಗಳು. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.